ಜೊತೆಲಿರೋರು ಉಮಾಶ್ರೀ ಅಂತವರು. ಸ್ಕ್ರೀನ್ ಶೇರ್ ಮಾಡಬೇಕಿದ್ರೆ ಅವ್ರ ಎದುರಿಗೆ ನಿಲ್ಲೋ ಯೋಗ್ಯತೆ ಇರಬೇಕು ಮೊದಲನೇದಾಗಿ. ಸೊ ಅಥವಾ ಒಂದು ಪಾತ್ರ ಮುಗೀತು ಅಥವಾ ಇನ್ನೊಬ್ರು ಜೋಡಿಯಾಗಿ ಬಂದರು ಅಂತ ಅಂದ ತಕ್ಷಣ ನನಗೆ ಬೇಜಾರಾಗಿದ್ದು ಇದೆ. ಯಾರ ಹತ್ರನೂ ಕತ್ತೆತ್ತಿ ಮಾತಾಡೋ ಧೈರ್ಯ ಕೂಡ ಇಲ್ಲ ನನಗೆ. ಅವ್ರ ಕಂಠಿ ಅವ್ರು ಅಷ್ಟು ಪಾಪ ಬೇಜಾರು ಮಾಡ್ ಅಷ್ಟು ಒಳ್ಳೆ ವ್ಯಕ್ತಿಗೆ ಹೀಗಾಗಬಾರ್ದಿತ್ತು, ಅಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ. ರೀಪ್ಲೇಸ್ಮೆಂಟ್ ಅಂತ ಅವ್ರು ಅನ್ಕೊಂಡಿರೋದ್ರಿಂದ ಕೆಲವರು ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ.
ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಈಗಾಗಲೇ ಸ್ನೇಹ ಪಾತ್ರ ಎಂಡ್ ಆಗಿದೆ. ಈಗ ನಿಮ್ಮ ಪಾತ್ರ ಶುರುವಾಗತ್ತೆ. ವೀಕ್ಷಕರು ಏನ್ ಹೇಳ್ತಾ ಇದ್ದಾರೆ, ಪ್ರತಿಕ್ರಿಯೆ ಹೇಗಿದೆ?
ಆ್ಯಕ್ಚುಲಿ ತುಂಬ ಜನ ಅನ್ಕೋತಾ ಇದ್ದಾರೆ ಅದು ರೀಪ್ಲೇಸ್ ಅಂತ. ರೀಪ್ಲೇಸ್ಮೆಂಟ್ ಅಂತ ಅದನ್ನು ಹೇಳಲಿಕ್ಕೆ ಆಗಲ್ಲ, ಯಾಕಂದರೆ ನನ್ನ ಪಾತ್ರ ಅವ್ರ ಜೊತೆಗೆ ಆಲ್ರೆಡಿ ಶುರು ಆಗಿತ್ತು, ನಂತರ ಅವ್ರದ್ದು ಎಂಡ್ ಆಯಿತು. ಬಟ್ ನನ್ನ ಕ್ಯಾರೆಕ್ಟರ್ಗೂ ಅವ್ರ ಕ್ಯಾರೆಕ್ಟರ್ಗೂ ಬಹಳ ವ್ಯತ್ಯಾಸ ಇದೆ. ನನ್ನ ಕ್ಯಾರೆಕ್ಟರ್ ಫಾಲೋ ಮಾಡಿದರೆ ಗೊತ್ತಾಗತ್ತೆ ನಾನು ಎಲ್ಲಿಂದನೋ ಓಡ್ ಬರ್ತಾ ಇದ್ದೀನಿ, ತುಂಬ ಹೆದರ್ಕೊಂಡಿದ್ದೀನಿ ಜೀವನದಲ್ಲಿ, ಯಾರ ಹತ್ರನೂ ಕತ್ತೆತ್ತಿ ಮಾತಾಡೋ ಧೈರ್ಯ ಕೂಡ ಇಲ್ಲ ನನಗೆ. ಒಬ್ಬ ಸ್ಟ್ರೇಂಜರ್ ಅಪ್ಪ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಜಗತ್ತಲ್ಲಿ, ಎಲ್ಲರ ಹತ್ರ ತಲೆ ತೆಗೆಸ್ಕೊಂಡೇ ಮಾತಾಡೋದು, ಯಾರೋ ಏನೋ ಮಾಡ್ಬಿಡ್ತಾರೆ ಅನ್ನೋ ಭಯದಲ್ಲೇ ಇರೋದು. ಅಫ್ಕೋರ್ಸ್ ಇಲ್ಲಿ ಬಂದಾದ್ಮೇಲೆ ಟ್ರಾನ್ಸಿಷನ್ ಆಗ್ತಾ ಇದೆ, but it's a very slow transition. ಅವರಷ್ಟು ಧೈರ್ಯವಂತ ಈ ಸ್ನೇಹ ಅಲ್ಲ. ಸೊ ಹಾಗಾಗಿ ಬಹಳ ವ್ಯತ್ಯಾಸ ಇದೆ, ಅದು ರೀಪ್ಲೇಸ್ಮೆಂಟ್ ಅಂತ ಹೇಳಕ್ ಬರಲ್ಲ.
ಜನರು ಧಾರಾವಾಹಿಯನ್ನ ತುಂಬಾ ಹಚ್ಕೊಂಡಿರ್ತಾರೆ. ಒಂದು ಪಾತ್ರ ಬದಲಾವಣೆ ಆಯ್ತು ಅಂತಂದ್ರೆ ಬೇಸರ ಮಾಡ್ಕೊಳ್ತಾರೆ. ಜೊತೆಗೆ ಒಂದು ಜೋಡಿಗೆ ಇನ್ನೋರ್ವ ಸಂಗಾತಿ ಬಂದ್ರು ಅಂದ್ರೂ ಕೂಡ ಅವರು ಬೇಸರ ಮಾಡ್ಕೊಳ್ತಾರೆ. ನೀವು ಇದ್ರ ಬಗ್ಗೆ ಹೇಳ್ಬೋದಾ?
ಅಂದರೆ ನಾನೇ ಪ್ರೇಕ್ಷಕಳಾಗಿ ನೋಡೋದಾದರೆ ಈಗ ಕೆಲವುದು ಐಕಾನಿಕ್ ಜೋಡೀಸ್ ಅಂತ ನೋಡಿರ್ತೀವಿ ತುಂಬ ವರ್ಷಗಳ ವರ್ಷಗಳಲ್ಲಿ. ಎಷ್ಟೊಂದು ಸತಿ ಓ ನೋಡಪ್ಪ ಇವ್ರ ಥರ ಇರಬೇಕು ಇವ್ರ ಥರ ಇರಬೇಕು ಅದು ತಲೆಯಲ್ಲಿ ಕೂತಿರತ್ತೆ. ನಾನೇ ಪ್ರೇಕ್ಷಕಳಾದ್ರೂ ಒಬ್ರು ಯಾರೋ ಎಕ್ಸಿಟ್ ಆದರು ಅಥವಾ ಒಂದು ಪಾತ್ರ ಮುಗೀತು ಅಥವಾ ಇನ್ನೊಬ್ರು ಜೋಡಿಯಾಗಿ ಬಂದರು ಅಂತ ಅಂದ ತಕ್ಷಣ ನನಗೆ ಬೇಜಾರಾಗಿದ್ದು ಇದೆ. ಸೊ ಹಾಗಾಗಿ I think it's very reasonable, common, expected ಅಂತ ಅನ್ಕೋಬೋದು.
ಈಗ ನಿಮ್ಮ ಕ್ಯಾರೆಕ್ಟರ್ ಏನಿದೆ ಅದನ್ನ ಕೆಲವರು ರಿಪ್ಲೇಸ್ಮೆಂಟ್ ಅಂತ ಅನ್ಕೊಂಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ಇದ್ದ ಪಾತ್ರದ ಹೆಸರು ಕೂಡ ಸ್ನೇಹ, ನಿಮ್ಮ ಪಾತ್ರದ ಹೆಸರು ಕೂಡ ಸ್ನೇಹ ಆಗಿರೋದ್ರಿಂದ ಕೆಲವರು ರಿಪ್ಲೇಸ್ಮೆಂಟ್ ಅಂತ ಅನ್ಕೊಂಡಿದ್ದಾರೆ. ಇನ್ನು ಕಂಟಿಗೂ ಮತ್ತೆ ನಿಮಗೂ ಅಂದ್ರೆ ಹೊಸ ಸ್ನೇಹಗೂ ಮದುವೆ ಆಗತ್ತೆ ಅಂತ ಅನ್ಕೊಂಡಿದ್ದಾರೆ. ಸೊ ಆ ರೀತಿ ಆಗ್ಬಾರ್ದು ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಏನ್ ಹೇಳ್ತೀರಿ?
ಕಥೆಯಲ್ಲಿ ಇದುವರೆಗೂ ಆ ಟರ್ನ್ ತಗೊಂಡಿಲ್ಲ ನಾವು. ಅಂದರೆ ತುಂಬ ಮುಂಚೆ ಅಂದರೆ ಸ್ನೇಹಕ್ಕನ್ ಗಂಡ ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ಪ್ರೀತಿಸ್ತಾರೆ, ಆ ಅಡ್ಮಿರೇಷನ್ ಇದೆ ಈ ಸ್ನೇಹಾಗೆ ಹೊರತು ಅದ್ರ ಮೀರಿ ಯಾವ ಆಸಕ್ತಿನೂ ಇಲ್ಲ. ಸೊ ಹಾಗಾಗಿ ಅಂದರೆ ಕಥೆಯಲ್ಲಿ ಆ ರೂಪ ತಡೆಯತ್ತೆ ಅಂತ ಕೂಡ ನಾ ಹೇಳಕ್ಕಾಗಲ್ಲ. ಒಂದು ಅಡ್ಮಿರೇಷನ್ ಇದೆ, ಅಲ್ಲಿಗದು ಮುಗೀತು. ಈಗ ಅವ್ರ ಕಂಠಿ ಅವ್ರು ಅಷ್ಟು ಪಾಪ ಬೇಜಾರು ಮಾಡ್ ಅಷ್ಟು ಒಳ್ಳೆ ವ್ಯಕ್ತಿಗೆ ಹೀಗಾಗಬಾರ್ದಿತ್ತು, ಅಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ. ಅಯ್ಯೋ ಅವ್ರು ಇವಾಗ ಇಷ್ಟು ಕೋಪ ಮಾಡಿಕೊಂಡು ಏನಾದರೂ ಅಂದರೆ ಇನ್ನೇನೋ ಮಾಡಿ ಕೋಪದಲ್ಲಿ ಇನ್ನೇನೋ ಮಾಡಕ್ ಹೋಗಿ ಏನಾದರೂ ಆಗೋದ್ರೆ ಆ ಕನ್ಸರ್ನ್ ಇದೆ ಹೊರತು ಅದು ಬೇರೆ ರೂಪ ತಾಳಿಲ್ಲ.
ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಶುರುವಾಗಿ ಆಲ್ಮೋಸ್ಟ್ ಎರಡು ವರ್ಷದ ಮೇಲಾಯ್ತು. ಜೊತೆಗೆ ಈ ಧಾರಾವಾಹಿ ಆರಂಭದ ದಿನಗಳಿಂದಲೂ ನಂಬರ್ ಒನ್ ಸ್ಥಾನದಲ್ಲಿತ್ತು. ಈಗಿರುವ ಪಾತ್ರಗಳನ್ನ ಜನ ಗುರುತಿಸ್ತಾರೆ, ಈಗಿರುವ ಪಾತ್ರಕ್ಕೂ ಜನರಿಗೆ ಹತ್ರ ಆಗಿವೆ. ಈ ಟೈಮಲ್ಲಿ ನಿಮಗೆ ಈ ಧಾರಾವಾಹಿಗೆ ಎಂಟ್ರಿ ಅವಕಾಶ ಸಿಕ್ಕಿದಾಗ, ಆಫರ್ ಬಂದಾಗ ಏನ್ ಅನ್ನಿಸ್ತು?
ಮೊದಲನೇದಾಗಿ ಪ್ರೊಡಕ್ಷನ್ ಹೌಸ್ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಇತ್ತು. ಹಾಗೆ ಅರುಣ್ ಜಗದೀಶ್ ಅವ್ರ ಬಗ್ಗೆ ತುಂಬ ಗೌರವ ಮತ್ತು ಅಡ್ಮಿರೇಷನ್ ಇದೆ. ಅಂದರೆ ಎಷ್ಟು ಒಳ್ಳೊಳ್ಳೆ ಸೀರಿಯಲ್ಸ್ ನಡೆಸ್ಕೊಟ್ಟಿರೋ ಡೈರೆಕ್ಟರ್ ಅನ್ನೋದಿದೆ. ಸೊ ಹಾಗಾಗಿ ಅವಕಾಶ ಇದೆ ಅಂತ ನನಗೆ ಆ ಪೋಸ್ಟಿಂದ ಗೊತ್ತಾದ ತಕ್ಷಣ ನೋಡು ಅಪ್ಲೈ ಮಾಡೋಣ ಏನಾಗತ್ತೆ ನೋಡಲಿ ಅನ್ನೋದಿತ್ತು. ಯಾಕಂದರೆ ತುಂಬ ಜನ ಅವತ್ತು ಆಡಿಷನಿಗೆ ಹೋದಾಗ ಕೂಡ ತುಂಬ ಜನ ಬಂದಿದ್ರು. ಸೊ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಪ್ರಯತ್ನ ಮಾಡೋಣ ಅಂತ. ಅವತ್ತು ಆಡಿಷನಲ್ಲಿ ಸರ್ ನನಗೆ ಎಷ್ಟು ಸತಿ ತಿದ್ದಿದಾರೋ ಅವತ್ತೇನೆ ಅಬ್ಬಾ ಈ ಥರ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅನ್ನೋದು ಒಂದಿತ್ತು, ಒಂದು ಮೊನೊಲಾಗ್ ಇತ್ತು. ಅದರಲ್ಲಿ ಸರ್ ಒಂದೊಂದು ಲೈನಿಗೂ ಎಲ್ಲಿ ಕಾಮ, ಎಲ್ಲಿ ಫುಲ್ ಸ್ಟಾಪ್, ಯಾವ ಲೈನಿಗೆ ಯಾವ ಎಮೋಷನ್ ಎಲ್ಲವುದು ಎಕ್ಸ್ಪ್ಲೇನ್ ಮಾಡಿ ಆಡಿಷನ್ಸ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಅಂದರೆ ಗೈಡ್ ಮಾಡ್ತಾರೆ, ಅವ್ರಿಗೆ ಪಾತ್ರದಲ್ಲಿ ಏನು ಬೇಕು ಅನ್ನೋದು ಎಷ್ಟು ಚೆನ್ನಾಗಿ ತೆಗೆಸ್ತಾ ಇದ್ದಾರೆ ಒಬ್ಬ ನಟನಿಂದ ನಟಿಯಿಂದ ಅನ್ನೋದು ತುಂಬ ಅಡ್ಮಿರೇಷನ್ ಇದರಲ್ಲಿ ಇದ್ದೆ ನಾನು. ಓ ಸರ್ ಡೈರೆಕ್ಷನ್ ಎಷ್ಟು ಚೆನ್ನಾಗಿದೆ ಅಲ್ವಪ್ಪ ಅಂತ. ಸೊ ಸಿಕ್ಕ ತಕ್ಷಣ ಮೊದಲನೇದಾಗಿ ನಂಬಕ್ಕಾಗಿರ್ಲಿಲ್ಲ. ಅದಾದಮೇಲೆ ಇಲ್ಲ ಮಾರನೇ ದಿನ ಲುಕ್ ಟೆಸ್ಟ್ ಅಂದಾಗ ಓಕೆ ಲುಕ್ ಟೆಸ್ಟಿಗೂ ಇನ್ನೊಂದಿಬ್ರು ಬರ್ತಾರೆ, ಕಡೆಗೆ ಲುಕ್ ಟೆಸ್ಟ್ ಎಲ್ಲ ಆದಮೇಲೆ ಫೈನಲ್ ಆಗತ್ತೇನೋ ಅನ್ನೋದ್ರಲ್ಲೇ ಇದೆ. ಲುಕ್ ಟೆಸ್ಟ್ ಎಲ್ಲ ಆದ್ಮೇಲೂ ಅದು ಒಂದು ಹಿಂಜರಿಕೆ ಇತ್ತು. ಯಾಕಂದರೆ ಮೊದಲನೇ ಸೀರಿಯಲ್, ಮೊದಲನೇ ಸತಿ ಕ್ಯಾಮ್ರಾನ ಫೇಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇಷ್ಟು ದೊಡ್ಡ ಧಾರಾವಾಹಿ, ಜೊತೆಲಿರೋರು ಉಮಾಶ್ರೀ ಅಂತವರು, ಸ್ಕ್ರೀನ್ ಶೇರ್ ಮಾಡಬೇಕಿದ್ರೆ ಅವ್ರ ಎದುರಿಗೆ ನಿಲ್ಲೋ ಯೋಗ್ಯತೆ ಇರಬೇಕು ಮೊದಲನೇದಾಗಿ. ಸೊ ತುಂಬ ಹೆದರಿದ್ದೆ.
ಅದಾದಮೇಲೆ serial T R P number ಒನ್ನಲ್ಲಿ ಇರಬೇಕಿದ್ರೆ ನಾವು ಜಾಯಿನ್ ಆದ್ರೂ ಆ ಆ ಇದನ್ನು ನಾವು ಮ್ಯಾಚ್ ಮಾಡೋ ಹಾಗಿರಬೇಕು. ಹಾಗಾಗಿ ಪ್ರಯತ್ನ ತುಂಬ ಇದೆ, ಮಾಡಬೇಕು, ಓ ಮಾಡ್ತೀನಿ, ಇನ್ನ ನಾನು ಕಲಿಯೋದ್ರಲ್ಲೇ ಇದ್ದೀನಿ, ನಾನು ಸೀರಿಯಲಿಗೆ ಪೂರ್ತಿ ಅಡ್ಜಸ್ಟ್ ಆಗಿದ್ದೀನಿ ಅಂತ ನಾ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ಇವಾಗ ಶುರು ಮಾಡಿರೋದು ನಾ ಹೇಳ್ದ ಹಾಗೆ. ಸೊ ಇನ್ನ ಪ್ರಯತ್ನದಲ್ಲೇ ಇದ್ದೀನಿ. ಎಲ್ಲೋ ಅಂದರೆ ನಾನು ಆ ರೀತಿ ಮಾಡಬೇಕು, ನಾನು ಈ ರೀತಿ ಮಾಡಬೇಕು. ಮೊನ್ನೆ ಕೂಡ ಜಗದೀಶ್ ಸರೇ ಬಂದಿದ್ರು ಒಂದಿನ ಡೈರೆಕ್ಷನ್ಗೆ, ಎಪಿಸೋಡ್ ಡೈರೆಕ್ಷನಿಗೆ. ಸೊ ಅವತ್ತು ರಿಯಾಕ್ಷನ್ಸ್ ಹೀಗೀಗೆ ಹೀಗೀಗೆ ಬರಬೇಕಮ್ಮ, ಕ್ಯಾಮ್ರಾಗೆ ಇಷ್ಟು ಬೇಕಮ್ಮ ಅಂತ ಹೇಳ್ತಾ ಇರಬೇಕಿದ್ರೆ ಕೂತ್ಕೊಂಡು ನೋಡು ಅಮ್ಮ ಹೇಗೆ ಮಾಡ್ತಾರೆ ನೋಡು. ಇನ್ನ ಆ ಪ್ರಾಸೆಸ್ಸಲ್ಲಿದ್ದೀನಿ ನಾನು. ಇನ್ನ ಅಂದರೆ ಶೂಟಿಂಗ್ ನಡೀತಾ ಇರ್ಬೇಕಿದ್ರೆ ಗೊತ್ತು ನಾನು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ. ಶೂಟಿಂಗ್ ಆದ್ಮೇಲೆ ನಂಗೆ ಮರ್ತೇ ಹೋಗಿರುತ್ತೆ ನಾನು ಆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಥವಾ ಏನೋ ಇದಿದೆ ಅಂತ. ಬರೀ ನೋಟ್ಸ್ ಮಾಡಿಕೊಂಡು ಕರೆಕ್ಷನ್ ಮಾಡ್ಕೊಳ್ಳೋ ಸ್ಟೂಡೆಂಟ್ ಆಗಿದ್ದೀನಿ ಅಂತ ಹೇಳ್ಬೋದು ಇವಾಗ.
ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೇಳ್ತಾ ಇದ್ದಾರೆ ವೀಕ್ಷಕರು, ಏನ್ ಹೇಳ್ತಾ ಇದ್ದಾರೆ, ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಅಷ್ಟಾಗಿ ನಾನು ಸೋಷಿಯಲ್ ಮೀಡಿಯಾ ಗಮನಿಸಿಲ್ಲ. ಆದರೆ ಕೆಲವರು ಮೆಸೇಜ್ ಮಾಡ್ತಾ ಇದ್ದಾರೆ, ನನಗೆ ಮೆಸೇಜ್ ಮಾಡಿರೋರು ಕೆಲವರು ಇದ್ದಾರೆ. ಕೆಲವರು ನಿಮ್ಮ ಆ್ಯಕ್ಟಿಂಗ್ ಶುರುನಲ್ಲೇನೆ ಒಂದು ಎರಡು ವಾರ ಆದಾಗ್ಲೇ ನಿಮ್ಮ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಮೆಂಟ್ಸ್ ಅಂದರೆ ಮೆಸೇಜ್ ಡಿ ಎಮ್ ಅಲ್ಲಿ ಬಂದಿತ್ತು. ಈಗ ರೀಪ್ಲೇಸ್ಮೆಂಟ್ ಆಗಿರೋದ್ರಿಂದ ಕೆಲವರು ಬೇಸರ, ರೀಪ್ಲೇಸ್ಮೆಂಟ್ ಅಂತ ಅವ್ರು ಅಂದ್ಕೊಂಡಿರೋದ್ರಿಂದ ಕೆಲವರು ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದರೆ ನಿಮ್ಮ ಆ್ಯಕ್ಟಿಂಗ್ ಚೆನ್ನಾಗಿದೆ, ಆದರೆ ನೀವು ಈ ಜೋಡಿಯಾಗಿ ಬರಬಾರ್ದು ಅಂತ. ನಾನು ಹೇಳೋದೇನಂದರೆ ಅಟ್ಲೀಸ್ಟ್ ನನ್ನ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಗುರುತಿಸ್ತಾ ಇದ್ದಾರಲ್ವ, ಜೋಡಿಯಾಗಿ ಬರ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋದಕ್ಕೆ. <laughs> So at